Hi hello ಎಲ್ರಿಗೂ ನಮಸ್ಕಾರ, welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಟೈಮ್ ಬಂದುಬಿಟ್ಟು ಆಲ್ರೆಡಿ ಹನ್ನೊಂದು ಗಂಟೆ ಹತ್ತು ನಿಮಿಷ, ಸೊ ಹನ್ನೊಂದು ಗಂಟೆ ಆಗಿದೆ. ಫ್ರೆಂಡ್ಸ್ ಎಲ್ಲ ಊರಿಗೆ ಹೋದರು, ಸ್ವಲ್ಪ ಬೇಜಾರು ಕೂಡ ಆಗ್ತಾ ಇದೆ. ಸೊ ಹೋದ್ಮೇಲೆ ಸ್ವಲ್ಪ ಬೇಜಾರಾಗಲೇಬೇಕಲ್ವ. ಹಾಗೆ ಹಾಸಿಗೆ ತೊಳಿಬೇಕು. ಮನೆಗೆ ಫ್ರೆಂಡ್ಸ್ ಅಂತಲ್ಲ, ಯಾರೇ ಬಂದು ಹೋದ್ರೂ ಕೂಡ ಹಾಸಿಗೆ ತೆಗೆದಿಟ್ಟಿರೋನ ಹೊರಗಡೆ ತೆಗೆದಿರ್ತೀವಿ. ಅವನ್ನ ವಾಶ್ ಮಾಡಿ ಎತ್ತಿಟ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಮಕ್ಕಳೆಲ್ಲ ಇರ್ತಾರೆ, ಹಸಿಗಾಲಲ್ಲೆಲ್ಲ ಓಡಾಡಿ ಇರ್ತಾರೆ. ನಾವು ಹಾಗೆ ತೆಗೆದಿಟ್ಟಾಗ ಮತ್ತೆ ನೆಕ್ಸ್ಟ್ ಯಾರಾದರೂ ಬಂದಾಗ ಅದು ಕೊಡೋದಕ್ಕೆ ಹೋಗೋಕ್ಕೆ ಸರಿ ಆಗಲ್ಲ, ಸ್ಮೆಲ್ಲು ಕೂಡ ಬಂದ್ಬಿಡುತ್ತೆ. ಹಾಗಾಗಿ ಇವತ್ತು ಹಾಸಿಗೆ ತೊಳೆದು ಹಾಕ್ಬಿಡ್ತೀನಿ. ನಿನ್ನೆನೇ ತೊಳಿಬೇಕಿತ್ತು, ಬಟ್ ನಿನ್ನೆ ಬಟ್ಟೆ ತುಂಬ ಅನ್ನೋ ಥರ ಇತ್ತು. ಹಾಗಾಗಿ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡೆ. ಇವತ್ತು ಹಾಸಿಗೆ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊರಟಿದ್ದೀನಿ. ಸೊ ನೋಡಿ, ನಿನ್ನೆ ಮನೇಲೇ ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೆ, ಬಟ್ ಇವತ್ತು ಚಾನಲಿಗೆ ಹೋಗ್ತೀನಿ. ಇಷ್ಟೊಂದು ಸ್ವಲ್ಪ ಹಾಸಿಗೆ ತೊಳೆದು ಹಾಕ್ಬಿಟ್ರೆ ಸೊ ನೆಕ್ಸ್ಟ್ ಯಾರಾದರೂ ಬಂದಾಗ ಕೊಡೋದಕ್ಕೆ ಚೆನ್ನಾಗಿರುತ್ತೆ, ಅವ್ರಿಗೂ ಕೂಡ ಹೊತ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಸ್ಮೆಲ್ ಆಗಿಬಿಡುತ್ತೆ. ಸೊ ನಾನೊಬ್ಬಳೇ ಅಂತಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲರೂ ಅದೇ ಕೆಲಸನೇ ಮಾಡ್ತಾರೆ. ಯಾರಾದರೂ ಮನೆಗೆ ಹೋಗಿ ಬಂದು ಹೋದರೆ ತೆಗೆದಿಟ್ಟಿರೋ ಹಾಸಿಗೆಗಳಿರುತ್ತೆ, ಮತ್ತೆ ನಾವು ಎತ್ತಿಡಬೇಕು ಅಂತಂದರೆ ವಾಶ್ ಮಾಡೇ ಮಾಡಿ ಮಾಡಿರ್ತಾರೆ. ಸೊ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಅವರು ಸ್ಕೂಲಿಗೆ ಹೋದ್ಮೇಲೆ ಗೊತ್ತಿರುತ್ತಲ್ವ ಹೇಗಿರುತ್ತೆ ಅಂತ ಹೇಳಿ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದ್ದೇ ಇರುತ್ತೆ ಮನೆ. ಎಲ್ಲ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹಾಕಿ ಹೋಗಿರ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದೀನಿ. ಬಂದುಬಿಟ್ಟು ಸ್ನಾನ ಮಾಡಿದ್ರಾಯ್ತು ಅಂತ ಬಿಟ್ಟು ಫಸ್ಟು ಇವಿಷ್ಟು ಹಾಸಿಗೆಗಳನ್ನ ತೊಳೆದು ಹಾಕೊಂಬಂದ್ಬಿಡ್ತೀನಿ. ಗಲೀಜೇನಾಗಿರಲ್ಲ, ಬಟ್ ಆದರೂ ಕೂಡ ತೊಳೆದು ಹಾಕೋದು ಬೆಟರ್ ಅಂತ ಅಷ್ಟೇ. ಹಾಗೆ ಇವತ್ತಿನ ಬಟ್ಟೆ ಬಂದುಬಿಟ್ಟು ಮಕ್ಕಳದ್ದು ಮಾತ್ರ ಇರೋದು, ನಂದು ಕೂಡ ಇಲ್ಲ. ಇನ್ನು ಅಡುಗೆ ಸ್ವಲ್ಪ ಮಜ್ಜಿಗೆ ಸಾಂಬಾರಿದೆ, ನನಗೆ ಮಧ್ಯಾಹ್ನಕ್ಕೆ ಆಗುತ್ತೆ. ಮಜ್ಜಿಗೆ ಸಾಂಬಾರಿದೆ, ನನಗೆ ಅದು ಮಧ್ಯಾಹ್ನಕ್ಕೆ ಆಗತ್ತೆ, ನಾನೊಬ್ಬಳೇ. ಸೊ ಪಾತ್ರೆ ಕೂಡ ತೊಳೆಯೋದಿದೆ, ಬಟ್ ಹಾಸಿಗೆ ಎಲ್ಲ ತೊಳೆದು ಹಾಕ್ಕೊಂಬಂದು ಒಳಗಡೆ ಆಮೇಲೆ ಮಾಡ್ಕೋತೀನಿ. ಫಸ್ಟು ಹೋಗ್ಬಿಟ್ಟು ಇವಾಗ ಹಾಸಿಗೆನ ತೊಳ್ಕೊಂಡು ಬರ್ತೀನಿ.
ನೋಡಿ, ಫೈನಲಿ ನಾನು ಚಾನಲ್ ಹತ್ರ ಬಂದಾಯಿತು. ಹಾಗೆ ಚಾನಲ್ ಕೂಡ ಫುಲ್ ಫ್ರೀ ಆಗಿದೆ. ಎಲ್ಲರೂ ಬಟ್ಟೆ ತೊಳ್ಕೊಂಡು ಗಾಡಿಗಳ್ನು ಸಹ ತೊಳ್ಕೊಂಡು ಮೇಲೆ ನಿಲ್ಸ್ಕೊಂಡು ನಿಂತ್ಕೊಂಡಿದ್ರು. ನನ್ನ ಪಕ್ಕ ಒಬ್ಬರು ಬಟ್ಟೆ ವಾಶ್ ಮಾಡ್ತಾಯಿದ್ರು ಅಷ್ಟೇ. ಅವ್ರು ನಾನು ಬಂದ ಮೇಲೆ ಬಂದರು. ಅವ್ರದ್ದು ಕೂಡ ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು. ನನಗೆ ಒಂಥರ ದಿಗ್ಲು, ಏನಪ್ಪ ಯಾರೂ ಇಲ್ಲ ಅಂತ ಹೇಳಿ. ಯಾಕೆಂದರೆ ಒಬ್ಬೊಬ್ಬರೇ ಇದ್ದಾಗ ಗೊತ್ತಲ್ವ, ಎಕೋ ಹೊಡಿತಾ ಇರುತ್ತೆ. ಸೊ ಹಾಗಾಗಿ ನಾನು ಇದೇನಪ್ಪ ನಾನು ಒಬ್ಬಳೇ ಆಗ್ಬಿಟ್ನಾ ಅಂತೇಳಿ ಲೇಟಾಗಿ ಬಂದರೆ ಚಾನಲಲ್ಲಿ ಇದೇ ಹಾಡು. ಯಾಕೆಂದರೆ ಬೆಳಗ್ಗೆ ತಂಪು ವಾತಾವರಣ ಇರೋದ್ರಿಂದ ಬೆಳಗ್ಗೆನೇ ಎಲ್ಲರೂ ಬಟ್ಟೆ ಹಾಸಿಗೆ ಆ ಥರದ್ದೆಲ್ಲ ತೊಳ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಹಾಸಿಗೆ ಇದ್ದವರಂತೂ ಕೇಳಬೇಕಾ, ಬೇಗನೆ ಬಂದು ತೊಳ್ಕೊಂಡು ಹೋಗಿರ್ತಾರೆ. ನಾನು ಬೆಳ ಬೆಳಗ್ಗೆನೇ ಹೋದರೆ ಫುಲ್ ರಶ್ ಆಗಿರುತ್ತೆ ಚಾನಲ್ಲು ಅಂತ ಹೇಳಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡು ಬಂದೆ. ಬರ್ತಿದ್ದಾಗಲೇ ಸ್ವಲ್ಪ ಭಯ ಅಟರ್ ಅಂತ ಸ್ಟಾರ್ಟ್ ಆಗೇ ಹೋಯಿತು. ಬಟ್ ಪರವಾಗಿಲ್ಲ, ನಾನು ಬಂದಮೇಲೆ ಇನ್ನೊಬ್ಬರು ಅಕ್ಕ ಬಂದ್ಬಿಟ್ಟು ವಾಶ್ ಮಾಡಿಕೊಂಡ್ರು.
Welcome back ಸ್ನೇಹಿತರೆ. ಸೊ ಹಾಸಿಗೆ ಎಲ್ಲ ತೊಳ್ಕೊಂಡು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಕಾರಣ ಇಷ್ಟು, ತುಂಬ ಕೆಲಸ ಇತ್ತು. ಹೋಗುವಾಗಲೇ ನಾನು ನಿಮಗೆ ಮನೇನ ತೋರಿಸ್ಬಿಟ್ಟು ಹೋಗಿದ್ದೆ. ತುಂಬಾ ಮೆಸ್ಸಿ ಮೆಸ್ಸಿ ಆಗಿತ್ತು. ಅಂದರೆ ಕಸ ಗುಡಿಸಿರ್ಲಿಲ್ಲ, ನೆಲ ಒರೆಸಿರ್ಲಿಲ್ಲ, ಪಾತ್ರೆ ಕೂಡ ತೊಳೆಯೋದು ಹಾಗೆ ಇತ್ತು. ಇನ್ನು ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡಬೇಕಿತ್ತು, ಸ್ನಾನ ಮಾಡಬೇಕಿತ್ತು, ಇಷ್ಟೊಂದು ಕೆಲಸ ಪೆಂಡಿಂಗ್ ಇತ್ತು. ನಾನು ನಿನ್ನೆನೇ ಹಾಸಿಗೆನ ತೊಳೆದು ಹಾಕ್ಬೋದಿತ್ತು, ಬಟ್ ನಮ್ಮ ಮನೆಯವರು ಇದ್ರು ಅಂತ ತೊಳಿಲಿಲ್ಲ. ಗೊತ್ತಲ್ವಾ ನಮ್ಮ ಮನೆಯವ್ರ ಬಗ್ಗೆ. ಸೊ ಏನಕ್ಕೆ ಪದೇ ಪದೇ ಹಾಸಿಗೆ ತೊಳಿತೀಯಾ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನನಗೆ ಅದು ಕಂಫರ್ಟಬಲ್ ಅಂತ ಅನ್ಸಲ್ಲ ಅಂತ ಬಿಟ್ಟು ತೊಳಿತೀನಿ. ಇವತ್ತು ಅವರು ಹಾವೇರಿಗೆ ಹೋಗಿದ್ರು ಟ್ರಿಪ್ಪಿಗೆ, ಬರೋದು ಸಂಜೆನೇ ಆಗ್ಬೋದು ಅಂತ ಅಂದ್ಕೊಂಡು ಬೇಗ ಬೇಗ ಹಾಸಿಗೆ ತೊಳ್ಕೊಂಡು ಬರೋಣ ಅಂತ ಬಿಟ್ಟು ಹೋದೆ. ಸೊ ನಾನು ಹಾಸಿಗೆ ತೊಳೆದು ಗಾಡಿ ಮೇಲೆ ಹಾಕುವಾಗಲೇ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಮನೆ ಹತ್ರ ಇದ್ದೀನಿ ಎಲ್ಲಿದೆಯಾ ಅಂತ ಹೇಳ್ಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಹೇಳಲೇಬೇಕಲ್ವ. ಸೊ ಇಲ್ಲ ಚಾನಲಿಗೆ ಬಂದಿದ್ದೀನಿ, ಬಟ್ಟೆ ತೊಳೆಯೋದಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ಸ್ವಲ್ಪ ಬೈದರು, ಏ ಏನಕ್ಕೆ ತೊಳಿತೀಯಾ ಪದೇ ಪದೇ, ನೀನು ಅಲ್ಲಿ ನೋವು ಇಲ್ಲಿ ನೋವು ಅಂದರೆ ನಾನು ಕೇಳಲ್ಲ ಅಂತಂದರು. ಸೊ ಓಕೆ ಅಂತ ಸುಮ್ಮನಾಗಿ ಅದಾದಮೇಲೆ ಇಲ್ಲಿ ನಮ್ಮ ಮನೆ ಪಕ್ಕದವ್ರೊಬ್ರು ಬಂದಿದ್ರು, ಅವ್ರು ಪ್ರೆಗ್ನೆಂಟ್ ಬೇರೆ ಇದ್ದಾರೆ. ಏನು ಊಟ ಮಾಡಿದ್ರಾ, ಏನು ಅಡುಗೆ ಮಾಡಿದ್ರಾ ಅಂತ ಕೇಳಿದರು. ಸೊ ನಾನು ಬಂದುಬಿಟ್ಟು ಮಜ್ಜಿಗೆ ಸಾಂಬಾರು ಅಂದ ತಕ್ಷಣ ಅವ್ರು ಯಾಕೋ ಇಷ್ಟಪಟ್ಟರು. ಪ್ರೆಗ್ನೆಂಟ್ ಇರೋರು ಏನೇ ಇಷ್ಟಪಟ್ಟರು ಬೇಡ ಅಂತ ಹೇಳೋದಕ್ಕೆ ನನಗೂ ಕೂಡ ಮನ್ಸು ಬರಲ್ಲ. ಸೊ ಯಾರೂ ಕೂಡ ಅನ್ನೋದೇ ಇಲ್ಲ, ಯಾರಾದರೂ ಪ್ರೆಗ್ನೆಂಟ್ ಇರೋರು ಏನಾದ್ರು ಇಷ್ಟ ಅಂದರೆ ಕೇಳಿದ ತಕ್ಷಣ ಮಾಡಾದರೂ ಕೊಟ್ಟು ತಿನ್ನಿಸ್ತಾರೆ. ಬಟ್ ಮಜ್ಜಿಗೆ ಸಾರು ನಂಗೆ ಇಷ್ಟ ಅಂದ ತಕ್ಷಣ ಅವ್ರಿಗೆ ಸ್ವಲ್ಪ ಊಟ ಕೊಟ್ಟು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದೆ. ಅಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಇವಾಗ ಟಾಯ್ಲೆಟ್ ರೂಮೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅಂದರೆ ಹೊಳೆಲೆಲ್ಲ ಆಡಿದ್ವಲ್ವ, ಫುಲ್ಲು ಕೂದಲೆಲ್ಲ ರಫ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇವತ್ತು ಹಾಸಿಗೆ ತೊಳೆದ್ಬಿಟ್ಟು ತಲೆ ಸ್ನಾನ ಮಾಡೋಣ ಅಂತ, ಯಾಕೆಂದರೆ ಹಾಸಿಗೆಗಳನ್ನ ಬಡಿದಾಗ ಮತ್ತು ನೀರು ಸಿಡಿಯುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು ಹಾಸಿಗೆ ಎಲ್ಲ ತೊಳೆದು ಹಾಕಿ ಟಾಯ್ಲೆಟ್ ರೂಮ್ ತೊಳೆದು ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ಬಂದಿದ್ದೀನಿ. ಇವಾಗ ಆಲ್ರೆಡಿ ಟೈಮ್ ನೋಡ್ತಿರ್ಬೇಕು, ಮೂರುವರೆ ಆಗ್ತಾ ಬಂದಿದೆ. ಮೂರು ಮುಕ್ಕಾಲಿಗೆ ನನ್ನ ಮಗಳ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ. ಸೊ ಪರ್ಟಿಕ್ಯುಲರ್ ಪೇರೆಂಟ್ಸ್ನ ಆರಿಸ್ಕೊಂಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ಮಗಳ ಸ್ಕೂಲಲ್ಲಿ ಒಂದು ಮೂವತ್ತೈದರಿಂದ ನಲ್ವತ್ತು ಮಕ್ಕಳೇನೋ ಇದ್ದಾರೆ. ಬಟ್ ಅವರು ಒಂದು ಇಪ್ಪತ್ತು ಜನರನ್ನ ಆರಿಸ್ಕೊಂಡಿದ್ದಾರೆ. ಸೊ ಇಪ್ಪತ್ತು ಜನರಿಗೆ ಮಾತ್ರ ಪೇರೆಂಟ್ಸ್ ಮೀಟಿಂಗ್ ಕರೆದಿದ್ದಾರೆ. ಹೆಸರುಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ ಅವ್ರು, ಇಂಥ ಇಷ್ಟು ಜನದ ಪೇರೆಂಟ್ಸು ಬನ್ನಿ ಅಂತ ಹೇಳಿ. ಯಾಕೆ ಅಂತ ಹೇಳ್ಬಿಟ್ಟು ಹೋಗಿ ವಿಚಾರಿಸ್ಬೇಕು. ಹಾಗೆ ನನಗೆ ಒಂದಿಬ್ಬರು ಕಾಲ್ ಮಾಡಿದರು. ಸೊ ಆ ಮೆಸೇಜ್ಗಳನ್ನ ನೋಡಿದ ತಕ್ಷಣ ಎಲ್ಲರಿಗೂ ಅನಿಸುತ್ತೆ, ಸೊ ಯಾಕೆ ಕರೆದಿರ್ಬೋದು, ಬರೀ ಅಷ್ಟು ಇಷ್ಟು ಹುಡುಗ್ರನ್ನ ಮಾತ್ರ ಚೂಸ್ ಮಾಡ್ಕೊಂಡಿದ್ದಾರೆ ಯಾಕಿರ್ಬೋದು ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಒಂದು ಕ್ಷಣ ಅನಿಸುತ್ತೆ. ನನಗೆ ಫೋನ್ ಮಾಡಿದರು ಒಂದಿಬ್ಬರು ಪೇರೆಂಟ್ಸು, ಯಾಕೆ ತೇಜಸ್ವಿನಿದು ಕೂಡ ಹೆಸರಿದೆ, ಯಾಕೆ ಕರೆದಿದ್ದಾರೆ ಅಂತ ಕೇಳಿದರು. ಅವ್ರು ಯಾಕೆ ಅಂತಂದರೆ ನಿನ್ನೆ ಒಂದು ಈವೆಂಟ್ ಇಟ್ಟಿದ್ರು ಸ್ಕೂಲಲ್ಲಿ, ಅಂದರೆ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡಿರಲಿಲ್ಲ ಅವರು. ನಾವು ಹದಿನಾಲ್ಕನೇ ತಾರೀಕು ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಮಾಡಿಲ್ಲ ಅಂತ ಬಿಟ್ಟು ನಿನ್ನೆ ಕನಕದಾಸರ ಜಯಂತಿ ಮತ್ತು ಚಿಲ್ಡ್ರನ್ಸ್ ಡೇ ಎರಡೂ ಕೂಡ ಸೆಲೆಬ್ರೇಷನ್ ಮಾಡಿದ್ದಾರೆ.
ಆ ಈವೆಂಟ್ಗೆ ಅವೆರಡು ಪೇರೆಂಟ್ಸು ಕೂಡ ಕಳಿಸಿರ್ಲಿಲ್ಲ ಅಂತ, ಅವೆರಡು ಮಕ್ಕಳ ಪೇರೆಂಟ್ಸ್ ಕೂಡ ಕಳಿಸಿರ್ಲಿಲ್ಲ ಅಂತೆ. ಹಾಗಾಗಿ ಅವ್ರು ನನಗೆ ಫೋನ್ ಮಾಡಿದರು, ನೀವು ಕೂಡ ಪಾಪು ನಿನ್ನೆ ಕಳಿಸಿರ್ಲಿಲ್ವಾ ಫಂಕ್ಷನ್ಗೆ ಅಂತ ಹೇಳಿ. ಸೊ ಇಲ್ಲ, ನಾನು ಕಳಿಸಿದ್ದೆ ಅಂತ ಹೇಳಿದೆ. ಮತ್ತು ಯಾಕೆ ಪೇರೆಂಟ್ಸ್ ಮೀಟಿಂಗ್ ಬರೀ ನಮ್ಮನ್ನು ಮಾತ್ರ ಕರೆದಿದ್ದಾರೆ, ಒಂದು ಇಪ್ಪತ್ತು ಜನ ಪೇರೆಂಟ್ಸ್ನ ಮಾತ್ರ ಯಾಕೆ ಕರೆದಿದ್ದಾರೆ ಅಂತ ಕೇಳಿದ್ರು. ಗೊತ್ತಿಲ್ಲ ಏನಕ್ಕೆ ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ನಿನ್ನೆ ಆ ಈವೆಂಟಿಗೆ ಕಳಿಸ್ದೇ ಇರೋದಕ್ಕೇನಲ್ಲ, ಬೇರೆ ಏನೋ ಇಶ್ಯೂಸ್ ಇಟ್ಕೊಂಡು ಕರಿತಿದ್ದಾರೆ, ಹೋಗಿ ನೋಡೋಣ ಅಂತ ಅಂದ್ಕೊಂಡೆ. ಸೊ ಅವ್ರು ಬಂದರು ಮೂರು ನಲ್ವತ್ತಕ್ಕೆ ಹೇಳಿದ್ದಾರೆ ಪೇರೆಂಟ್ಸ್ ಮೀಟಿಂಗು. ಹೋಗಿ ಏನು ಹೇಳ್ತಾರೆ ಅಂತ ಕೇಳಿಕೊಂಡು, ಹಾಗೆ ಇವತ್ತು ನನ್ನ ಮಗಂದು ಐದು ಗಂಟೆಗೆ ಬಿಡುತ್ತೆ, ಟೈಕೊಂಡ ಕ್ಲಾಸ್ ಇದೆ, ಐದು ಗಂಟೆಗೆ ಬಿಡುತ್ತೆ. ಏನಾದರೂ ಮಾಡಬೇಕು ಸಂಜೆ ಬಂದುಬಿಟ್ಟು ಸ್ನ್ಯಾಕ್ಸು. ಸೊ ಏನೂ ಇಲ್ಲ, ಸ್ವಲ್ಪ ರೈಸ್ ಇದೆ, ಪುಳಿಯೋಗರೆ ಗೊಜ್ಜಿದೆ, ಮಜ್ಜಿಗೆ ಸಾರು ಖಾಲಿ ಆಯಿತು, ಊಟ ಮುಗಿಸ್ಕೊಂಡ್ವಿ. ಇನ್ನು ನೆಕ್ಸ್ಟು ಪೇರೆಂಟ್ಸ್ ಮೀಟಿಂಗ್ ಮುಗಿಸಿ ನೋಡೋಣ ಅಲ್ಲಿ ಏನು ಹೇಳ್ತಾರೋ, ಬಂದುಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಇನ್ನೇನು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗೋಣ ಅಂತ ಹೇಳಿ ಹೊರಟಿದ್ದೆ. ಅಷ್ಟರಲ್ಲಿ ನಾವಿವಾಗ ಇರೋ ಮನೆ ಓನರ್ ಬಂದರು. ಅವ್ರು ಬರೋದಂತೂ ತುಂಬಾ ಅಪರೂಪ, ಯಾವಾಗೋ ಏನೋ ಬರ್ತಿರ್ತಾರೆ. ಸೊ ಅವ್ರು ಬಂದರು ಅಂತ ಹೇಳಿ ಅವ್ರಿಗೆ ಒಂದು ಕಪ್ ಟೀ ಮಾಡಿಕೊಟ್ಟು ಅದಾದಮೇಲೆ ನಾನು ಕೂಡ ಸ್ವಲ್ಪ ಮೇಕಪ್ ಮಾಡ್ಕೊಂಡೆ. ಜಾಸ್ತಿ ಏನು ಮಾಡಲ್ಲ ನಾನು.
ಸ್ನೇಹಿತರೆ, ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಬಂದೆ. ಸೊ ಏನಿಲ್ಲ, ಅವರು ಸೈನ್ಸ್ ಎಕ್ಸಿಬಿಷನ್ ದಿನ ನರ್ಸರಿ ಮಕ್ಕಳಿಗೆ ಕಾಸ್ಟ್ಯೂಮ್ಸ್ಗಳನ್ನ ಹಾಕ್ತಿದಾರಂತೆ. ಸೊ ಹಾಗಾಗಿ ಕಾಸ್ಟ್ಯೂಮ್ಸ್ನ ನೀವೇ ಹಾಕ್ತೀರಾ ಅಥವಾ ನಾವೇನಾದರೂ ಬ್ಯೂಟಿ ಪಾರ್ಲರ್ನವ್ರಿಗೆ ಹೇಳೋಣವಾ ಅಂತ ಹೇಳಿ ಹೇಳಿದರು. ಬಟ್ ನನ್ನ ಒಪಿನಿಯನ್ ನಾವೇ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಬಟ್ ನನ್ನ ಒಬ್ಬಳ ಒಪಿನಿಯನ್ ಅಲ್ಲ ನೋಡಿ, ಯಾಕೆಂದರೆ ಎಲ್ಲ ಮಕ್ಕಳು ಒಂದೇ ಥರ ಕಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಏನು ಹೇಳಿದರು ಅಂತಂದರೆ, ಸೊ ಓಕೆ ಪಾರ್ಲರ್ ಥ್ರೂ ಹೋಗ್ತೀವಿ ಅಂತ ಹೇಳಿದರು. ಅಂದರೆ ಪಾರ್ಲರ್ನವರೇ ಮಕ್ಕಳನ್ನ ರೆಡಿ ಮಾಡಲಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಕೂಡ ಅದಕ್ಕೆ ಒಪ್ಕೊಂಡು ಬಂದಿದ್ದೀನಿ. ಏನು ಕಾಸ್ಟ್ಯೂಮು, ಸೊ ಏನು ಡ್ರೆಸ್ ಹಾಕ್ಕೊಳ್ತಿದ್ದಾರೆ ಮಕ್ಕಳು, ಅದನ್ನೆಲ್ಲ ನಾನು ನಿಮಗೆ ಮುಂದೆ ಹೇಳ್ತೀನಿ. ಯಾಕೆಂದರೆ ಒಂಥರ ಏನೋ ಚೆನ್ನಾಗಿರುತ್ತೆ, ಇವಾಗಲೇ ಹೇಳಿದ್ರೆ ಒಂಥರ ಥ್ರಿಲ್ ಇರಲ್ಲ. ಆವಾಗ ಪ್ರೋಗ್ರಾಮ್ ನಡೆಯುವಾಗ, ಅಂದರೆ ಸೈನ್ಸ್ ಎಕ್ಸಿಬಿಷನ್ ನಡೆಯುವಾಗ ಖಂಡಿತ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಆಲ್ ಒಂದು ಇಪ್ಪತ್ತ್ಮೂರು ಮಕ್ಕಳನ್ನ ತೊಗೊಂಡಿದ್ದಾರೆ ಅವರು. ಇಪ್ಪತ್ತ್ಮೂರು ಮಕ್ಕಳಿಗೆ ಕಾಸ್ಟ್ಯೂಮ್ ಹಾಕ್ಸೋದು ಅಂತ ಹೇಳಿ. ಹಾಗೆ ಇವಾಗ ಬಂದು ಡ್ರೆಸ್ ರಿಮೂವ್ ಮಾಡಿಕೊಂಡೆ. ನನ್ನ ಫ್ರೆಂಡ್ ನನಗೆ ಒಂದು ಗಿಫ್ಟ್ ಕೊಟ್ಟಿದ್ದು, ಸೊ ಒಂದಲ್ಲ ಎರಡು ಗಿಫ್ಟ್ ಕೊಟ್ಟಿದ್ದಾಳೆ. ಸೊ ಆ ಗಿಫ್ಟ್ಸ್ಗಳನ್ನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಒನ್ನು ಇದೊಂದು ಗ್ಲಾಸ್ ಬಾಟಲು. ಕಾರಣ ಇಷ್ಟೇ ಸ್ನೇಹಿತರೆ, ಸ್ನೇಹಿತರು ಅಂದರೆ ಹೇಗಿರ್ತಾರೆ ಅಂತ ನೋಡಿ. ನಾನು ನೀರನ್ನ ಅಷ್ಟೊಂದಾಗಿ ಕುಡಿಯಲ್ಲ, ಅದನ್ನು ನೀಟಾಗಿ ನನ್ನ ಫ್ರೆಂಡು Observe ಮಾಡಿದ್ದಾಳೆ. ಸೊ ನೀನು ಜಾಸ್ತಿ ನೀರು ಕುಡಿಯಲ್ಲ ಕಣೆ, ನಿನಗೆ ಗ್ಲಾಸ್ ಐಟಮ್ಸ್ ಅಂದರೆ ತುಂಬ ಇಷ್ಟ ಅಂತ ನನಗೆ ಗೊತ್ತು, ಅದಕ್ಕೆ ನಿನಗೆ ನನ್ನ ನೆನಪಿಗೆ ಮತ್ತು ನೀನು ಈ ಗ್ಲಾಸ್ ಬಾಟ್ಲ್ ನೋಡಿದಾಗೆಲ್ಲ ನೀರು ಕುಡಿಬೇಕು ಮಿನಿಮಮ್. ಇದರಿಂದ ಚೆನ್ನಾಗಿ ನೀನು ಇದರಿಂದ ಚೆನ್ನಾಗಿ ನೀರು ಕುಡಿಬೇಕು, ನಿನಗೆ ಗ್ಲಾಸ್ ಬಾಟ್ಲ್ ಇಷ್ಟ ಅಂತ ಹೇಳಿ ನನಗೆ ಅಂತ ಹೇಳ್ಬಿಟ್ಟು ಗ್ಲಾಸ್ ಬಾಟ್ಲೆಲ್ಲ ತೊಗೊಂಡು ಬಂದಿದ್ದಾಳೆ. ನೋಡಿ ಅವಳು ಎಷ್ಟು ಚೆನ್ನಾಗಿ ನನ್ನನ್ನು Observe ಮಾಡಿದ್ದಾಳೆ ಅಂದರೆ ಎಸ್ ನಾನು ಒಪ್ಕೊಳ್ತೀನಿ. ನನಗೆ ನೀರಿಂದು ಹೆಂಗೆ ಅಂದರೆ ಗಂಟ್ಲು ಒಣಗೇ ಇರುತ್ತೆ, ಬಟ್ ಈ ಕೆಲಸ ಮಾಡಿ ಕುಡಿಯೋಣ, ಆ ಕೆಲಸ ಮಾಡಿ ಕುಡಿಯೋಣ, ಒಂಥರ ಏನೋ ನೀರು ಕುಡಿಯೋದು ಅಂದ್ರೆ ಒಂಥರ ನೆಗ್ಲೆಕ್ಟ್ ಥರ ಮಾಡ್ಕೊಂಡಿರ್ತೀನಿ. ಆಮೇಲೆ ಕೆಲಸಗಳ ಮಧ್ಯೆ ನಾನು ನೀರು ಕುಡಿಯೋದನ್ನೇ ಮರ್ತೋಗಿರ್ತೀನಿ. ಹಾಗಂತ ಹೇಳಿ ನೀನು ಮರಿಬಾರ್ದು, ಚೆನ್ನಾಗಿ ನೀರು ಕುಡಿಬೇಕು ಅಂತ ಹೇಳಿ ನನಗೆ ಒಂದು ಗ್ಲಾಸ್ ಬಾಟಲ್ ಕೊಟ್ಟು ಕಳಿಸಿದ್ದಾಳೆ. ನಮ್ಮನೆಯವರು ಇದನ್ನು ನೋಡಿ ಮಕ್ಳ ಕೈಲಿ ಇರುತ್ತೇನೆ ಅದು ಅಂತ ಹೇಳ್ತಾರೆ. ಬಟ್ ನಾನು ನೋಡಿ ಅಡುಗೆ ಮನೆಯಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲೇನೆ ಇಲ್ಲೇ ನೀರು ತುಂಬಿಸಿ ಇಟ್ಕೊಳ್ತೀನಿ, ಕುಡಿತೀನಿ, ವಾಪಸ್ ಇಲ್ಲೇ ಇಟ್ಬಿಟ್ಟು ಹೋಗ್ತೀನಿ. ಸೊ ಇದೊಂದು ಗಿಫ್ಟು. ಇನ್ನೊಂದಂತೂ ತುಂಬಾ ಚೆನ್ನಾಗಿದೆ ನೋಡಿ, ಇದೊಂದು ಗಿಫ್ಟ್ ತೊಗೊಂಡು ಬಂದಿದ್ದಾಳೆ. ನನಗೆ ಗ್ಲಾಸ್ ಐಟಮ್ಸ್ ಅಂತ ಹೇಳಿದ್ನಲ್ವ, ಸೊ ನನ್ನ ಗ್ಲಾಸ್ ಐಟಮ್ಸು ಮತ್ತು ಸಣ್ಣ ಪುಟ್ಟ ಐಟಮ್ಸ್ ಅಂದರೆ ಇವಾಗ ಇಷ್ಟು ಚಮಚ ಇದೆ ಅಲ್ವಾ, ಸೊ ಇದರಲ್ಲೇ ಶಾರ್ಟ್ ಚಮಚಗಳು ಬರುತ್ತೆ ನೋಡಿ, ಆ ಥರ ಸಣ್ಣ ಸಣ್ಣ ಐಟಮ್ಸ್ಗಳು ಈ ಥರದ್ದೆಲ್ಲ ಅಂದರೆ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ಒಂದು ಗ್ಲಾಸ್ದು ಈ ಥರ ತಂದು ಕೊಟ್ಟಿದ್ದಾಳೆ ಬಾಕ್ಸ್. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ಬಟ್ ಇದರಲ್ಲಿ ಏನು ಹಾಕಿಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಸೊ ನಿಮ್ಗೆ ಏನಾದರೂ ಇದರಲ್ಲಿ ಈ ಥರದ್ದು ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ಸ್ ಮಾಡಿ. ನನಗಂತೂ ಏನೂ ಗೊತ್ತಾಗ್ತಿಲ್ಲ, ನೀವೇ ಹೇಳಿ ನೋಡೋಣ. ಇಂಥದ್ದು ಹಾಕಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಖಂಡಿತ ಇದರಲ್ಲಿ ಅದನ್ನೇ ಹಾಕ್ಬಿಟ್ಟು ಸೇಫಾಗಿ ಎತ್ತಿ ಇಡ್ತೀನಿ. ನಿಜ ನಮ್ಮ ಮನೆಯವರು ಹೇಳೋದು ಮಕ್ಕಳು ಇರ್ತಾರೆ, ಗೊತ್ತಾಗಲ್ಲ, ಇದನ್ನು ಕೆಳಗಡೆ ಬಿಟ್ಟರೆ ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಗೊತ್ತಿರಲ್ಲ. ಸೊ ಆದಷ್ಟು ನಾನು ಹೇಳ್ಕೊಟ್ಕೊಳ್ತಾ ಗ್ಲಾ ಗ್ಲಾಸ್ ಐಟಮ್ಸ್ಗಳನ್ನ ಮೇಂಟೈನ್ ಮಾಡ್ತಿರ್ತೀನಿ. ಸೊ ನಾನು ಆಲ್ಮೋಸ್ಟ್ ಆಲ್ ಗ್ಲಾಸ್ ಐಟಮ್ಸ್ಗಳನ್ನ ಮೇಂಟೈನ್ ಮಾಡ್ತಿರ್ತೀನಿ. ನೋಡಿ ಇದೆಲ್ಲ ಗ್ಲಾಸ್ ಬೌಲ್ಸ್ಗಳೇ ನೋಡಿ, ಇಲ್ಲೆಲ್ಲ ಇರೋದು ಗ್ಲಾಸ್ ಬೌಲ್ಸ್ಗಳೇ. ಇದನ್ನೆಲ್ಲ ನಾನು ಹೇಳ್ಕೊಟ್ಟು ಮಕ್ಕಳಿಗೆ ಮೇಂಟೈನ್ ಮಾಡಿಸ್ತಿರ್ತೀನಿ. ಸೊ ಈ ಒಂದು ಕಂಟೈನರ್ ಏನಿದೆ, ಸೊ ಇದಿಷ್ಟು ನನ್ನ ಮಕ್ಕಳು ಯಾವುದನ್ನು ಮುಟ್ಟೋದಿಲ್ಲ ಅವರು. ಇದಿಷ್ಟನ್ನು ನಾನು ಅವರಿಗೆ ಹೇಳ್ಕೊಟ್ಟು ನೀಟಾಗಿ ಮೇಂಟೈನ್ ಮಾಡಿಸ್ತಿರ್ತೀನಿ. ಸೊ ಇದನ್ನು ಕೂಡ ಹಾಗೆ, ಇದು ಅದರಲ್ಲೂ ಎಕ್ಸ್ಟ್ರಾ ಕೇರ್ ತೊಗೊಂಡು ನೋಡ್ಕೊಳ್ಳೋ ಅಂಥದ್ದು ಇದು. Thank you so much. ಹಾಗೆ ಆ ಬಾಟ್ಲು ಕೂಡ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತೀನಿ. ಇನ್ನು ನೈಟ್ ಅಡುಗೆ ಮಾಡಬೇಕು, ಸಾಂಬಾರು ಖಾಲಿಯಾಗಿದೆ ನೋಡಿ. ನೀಟ್ ನೀಟಾಗಿ ಬಳ್ಕೊಂಡು ಊಟ ಮಾಡಿ ಹೋಗಿದ್ದಾರೆ ನಮ್ಮ ಮನೆಯವರು. ನನ್ನ ಮಗ ಬಂದುಬಿಟ್ಟು ಇವತ್ತು ಟೈಕೊಂಡ ಕ್ಲಾಸಿಗೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ನಂತೆ. ಯಾಕೆ ಅಂತಂದರೆ ಅವನಿಗೆ ಸ್ವಲ್ಪ ಯಾಕೋ ಹೊಟ್ಟೆ ನೋವ್ತಿತ್ತಂತೆ, ಹಾಗಾಗಿ ಇವತ್ತು ನಾನು ಟೈಕೊಂಡ ಕ್ಲಾಸಿಗೆ ಹೋಗೋದಿಲ್ಲ ಪಾಪ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ನಂತೆ. ನಾನು ಈ ಕಡೆ ಕ್ಲಾಸಿಗೆ ಹೋಗಿದ್ದೆ, ಅವ್ರು ದೊಡ್ಡ ಗಾಡಿ ತೊಗೊಂಡು ಹೋಗಿ ಇಲ್ಲ ಇಲ್ಲ ಕ್ಲಾಸಿಗೆ ಯಾಕೆ ಹೋಗಲ್ಲ, ಹೋಗಲೇಬೇಕು ಅಂತ ಬಿಟ್ಟು ಕ್ಲಾಸಿಗೆ ಕಳಿಸ್ಬಿಟ್ಟು ಅಲ್ಲೇ ಹೊರಗಡೆ ಕೂತ್ಕೊಂಡಿದ್ದಾರಂತೆ. ಹೊಟ್ಟೆ ನೋವು ಅಂತ ಪಾಪ ನಿನ್ನೆನೇ ಹೇಳ್ದ ಅವನು ನೈಟು. ಅದೇ ಒಂದು ಸ್ವಲ್ಪ ಅದು ಇದು ತಿಂದಿರ್ತಾರಲ್ವ, ಸೊ ಫ್ರೆಂಡ್ಸು ಅದು ಇದು ತಂದಿದ್ರು, ಅದು ಇದು ತಿಂದು ತಿಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿರಬೇಕು ಅಂತ ಅಂದ್ಕೊಳ್ತೀನಿ.
ನಡೆಯುತ್ತೆ. ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರೆ, ಬಟ್ ಅದಕ್ಕೋಸ್ಕರನೇ ಕ್ಲಾಸ್ ಮಿಸ್ ಮಾಡಬೇಕು ಅಂತ ಏನಿಲ್ಲ. ಹಾಗಂತ ಹೇಳಿ ಕ್ಲಾಸಿಗೆ ಕಳಿಸ್ಬಿಟ್ಟು ಅಲ್ಲೇ ಹೊರಗಡೆ ಕೂತ್ಕೊಂಡಿದ್ದಾರಂತೆ. ಕ್ಲಾಸ್ ಬಿಟ್ಟ ಮೇಲೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ನಾನು ಇವಾಗ ಆಲ್ರೆಡಿ ಲೇಟಾಗಿಯೇ ಕಸ ಗುಡಿಸಿರೋದ್ರಿಂದ ಕಸ ಗುಡಿಸೋವಂಥದ್ದೇನಿಲ್ಲ. ಆಲ್ರೆಡಿ ನಾನು ಕಸ ಗುಡಿಸ್ಲಾಗಲೇ ಮೂರುವರೆ ಆಗಿತ್ತು, ಹಾಗಾಗಿ ಸಾರಿ ಮೂರು ಕಾಲಾಗಿತ್ತು. ಹಾಗಾಗಿ ಇವಾಗೇನು ಕಸದೇನು ಗುಡಿಸ್ತಾ ಇಲ್ಲ. ಏನಾದ್ರು ಸ್ನ್ಯಾಕ್ಸ್ ಮಾಡೋಣ ಅಂತಂದರೆ ನೋಡಿ ಗ್ಯಾಸ್ಟ್ರಿಕ್ ಆಗಿದೆ ಅವನಿಗೆ. ಏನು ಸ್ನ್ಯಾಕ್ಸ್ ಮಾಡೋದು? ಏನೂ ಸ್ನ್ಯಾಕ್ಸ್ ಮಾಡಲ್ಲ ಇವತ್ತು, ಡೈರೆಕ್ಟ್ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸ್ವಲ್ಪ ತರಕಾರಿ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಡ್ತೇನೆ. ತರಕಾರಿ ಬೇಳೆ ಸಾಂಬಾರು ಮಾಡಿಕೊಂಡು ಆ ಮಕ್ಳಿಗೆ ಹೋಮ್ವರ್ಕ್ ಮಾಡಿಸ್ತೀನಿ. ಆಲ್ರೆಡಿ ನನ್ನ ಮಗಳದು ಥರ್ಡ್ ಟೆಸ್ಟ್ ರಿವಿಸನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವಳದು ಎಕ್ಸಾಮು ಮೂವತ್ತಕ್ಕೆ ಮುಗಿಯುತ್ತೆ. ಇದೇನೋ ಡಿಸೆಂಬರ್ ಹನ್ನೊಂದಕ್ಕೇನೋ ಇದೆ ಅಂತೆ ಪ್ರೋಗ್ರಾಮು. ಅದಕ್ಕೆ ಮಕ್ಕಳನ್ನ ರೆಡಿ ಮಾಡ್ತಾ ಇದ್ದೀನಿ. ನಮ್ಮದೇನಿಲ್ಲ ಇದರಲ್ಲಿ ಕೆಲಸ, ಹಾಗೆ ಹಾಗೆ ಇದ್ರಲ್ಲಿ ನಮ್ಮದೇನೂ ಇಲ್ಲ ಕೆಲಸ. ಬ್ಯೂಟಿ ಪಾರ್ಲರ್ ಅವ್ರು ಬಂದು ಮಾಡಿ ಹೋಗ್ತಾರೆ, ಮ್ಯಾಮ್ ಅಲ್ಲಿ ಡೆಕೋರೇಷನ್ ಮಾಡ್ತಾರೆ. ಡೆಕೋರೇಷನ್ಸ್ಗೆ ಅಂತ ಬಿಟ್ಟು ಕೆಲವೊಂದಿಷ್ಟು ಐಟಮ್ಸ್ಗಳು ನಿಮ್ಮ ಮನೇಲಿ ಇದ್ದರೆ ಕೊಡಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಮನೇಲಿ ಇರುವಂಥ ಐಟಮ್ಸ್ಗಳು ನನ್ನ ಹತ್ರ ಇದ್ದರೆ ಖಂಡಿತ ಕೊಡೋಣ. ಹೂವಿನ ಮಾಲೆ ಕೇಳಿದರು, ಆರ್ಟಿಫಿಷಿಯಲ್ ನಾವು ರೀಸೆಂಟಾಗಿ ಹೂಗಳು ತಂದಿದ್ವಲ್ವ, ಸೊ ಅದೊಂದು ಕೊಡ್ತೀನಿ. ಹಿಂದ್ಗಡೆ ಬ್ಯಾನರ್ಗಳಿತ್ತು, ಬ್ಯಾನರ್ಗಳು ಬೇಕಿದ್ದರೆ ಕೊಡ್ತೀನಿ. ಇಷ್ಟೇ ನನ್ನಿಂದ ಕೊಡೋಕ್ಕಾಗೋದು, ಇಷ್ಟೇ ನನ್ನಿಂದ ಏನಾಗುತ್ತೋ ಅದನ್ನು ನಾವು ಮಾಡಲೇಬೇಕಲ್ವ. ಯಾಕಂದರೆ ಸ್ಕೂಲ್ ನಾವು ಕಲೀಲಿ ಬಿಡಲಿ, ನಮ್ಮ ಮಕ್ಕಳು ಕಲೀತಿದ್ದಾರೆ ಅಂತಂದರೆ ಅದು ದೇವಸ್ಥಾನದ ಥರನೇ, ನಾವು ಅದಕ್ಕೆ ರೆಸ್ಪೆಕ್ಟ್ ಕೊಡಬೇಕು. ಹಾಗೆ ಡಿಸೆಂಬರ್ ಲೆವೆನ್ಗೆ ನನ್ನ ಮಗಳು ಏನು ಕಾಸ್ಟ್ಯೂಮ್ ಹಾಕಿರ್ತಾಳೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಬಿಟ್ಬಿಡ್ತೀನಿ ಅವ್ರಿಗೆ. ಅವ್ರು ಆಟ ಆಡ್ಕೊಳ್ಳೋ ಅಷ್ಟರಲ್ಲಿ ನಾನು ಅಡುಗೆ ಮಾಡ್ತೀನಿ. ಅಡುಗೆ ಅಂದರೆ ಏನಾದರೂ ಸಾಂಬಾರು ಮಾಡುವಂಥದ್ದಿದ್ದರೆ ಮಾಡಿಟ್ಕೊಳ್ತೀನಿ, ಆಮೇಲೆ ಬಿಸಿ ರೈಸ್ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು ಬೇಳೆ ಹಾಕ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ಹಾಗೆ ಮಗಳಿಗೆ ಹೋಮ್ವರ್ಕ್ ಕೂಡ ಮಾಡಿಸ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ ಇವಾಗ, ಚಳಿಗಾಲ ಅಲ್ವಾ. ಸೊ ಹಾಗಾಗಿ ನಾನು ಸ್ವೆಟ್ರ್ ಅದೆಲ್ಲ ಹಾಕ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಫ್ಯಾನ್ ಇಲ್ಲ ಅಂತಂದರೆ ಇರೋದೇ ಇಲ್ಲ, ನೈಟು ಕೂಡ ಅಷ್ಟೇ. ಸೊ ನೋಡಿ ಇವಾಗ ಅದು ಕೂಡ ಅವಳಿಗೆ ಸೆಕೆ ಆಗ್ತಾಯಿದೆ, ಅದು ಕೂಡ ತೆಗೆದು ಹೊಸಾಕ್ಬಿಡ್ತಾಳೆ. ಏನು ಸೆಕೆನಪ್ಪ ಅಂತಿರ್ತಾಳೆ ನನ್ನ ಮಗಳು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Bye.